ಕೇವಲ kannada ಭಾಷೆಯಲ್ಲಿ ಮಾತ್ರ.
ಫೋನಲ್ಲ ಆಪ್ಷನ್ನು. ಅಯ್ಯೋ ನನ್ನ ದೇವರೇ, ಇಷ್ಟು ಕಷ್ಟ ಅಂತ ನನಗೆ ಗೊತ್ತಿರಲಿಲ್ಲ ದೇವರೇ.
ಪರಿಶುದ್ಧವಾದ ಕನ್ನಡವನ್ನ ಮಾತನಾಡ್ತೀನಿ ಅಂತ. ನಮಸ್ಕಾರ. ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಹಾಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗೋಣ ಅಂತ ನಾನು ಇವತ್ತಿನ ದೃಶ್ಯಾವಳಿಗಳನ್ನ ಚಿತ್ರಿಸ್ತಾ ಇದ್ದೀನಿ. ಏನಿದು ಈ ತರ ಮಾತಾಡ್ತಾ ಇದ್ದಾರೆ ಅಂತ ನೀವು ಭಾವಿಸಬಹುದು. ಇವತ್ತಿನ ದೃಶ್ಯಾವಳಿಗಳನ್ನ ಕೇವಲ kannada ಭಾಷೆಯಲ್ಲಿ ಮಾತ್ರ ನಾನು ಚಿತ್ರೀಕರಿಸಬೇಕು ಅಂತ ಅನ್ಕೊಂಡಿದ್ದೀನಿ. ನೋಡ್ ನೋಡೋಣ ಹೇಗಾಗುತ್ತೆ ಅಂತ. ನಾವು ದಿನನಿತ್ಯದ kannada ಭಾಷೆಯಲ್ಲಿ ಸಾಕಷ್ಟು ಆಂಗ್ಲ ಭಾಷೆಯನ್ನ ಬಳಸ್ತೇವೆ. ಹಾಗಾಗಿ ಹೇಗೆ ಹೋಗುತ್ತೆ ಅನ್ನೋದನ್ನ ನೋಡ್ಬೇಕು ಅಂತ ನಾನು ಕೂಡ ಕಾತುರದಿಂದ ಕಾಯ್ತಾ ಇದ್ದೀನಿ. ತಡ ಮಾಡೋದು ಬೇಡ, ನಾವಿವಾಗ ಊರಿಗೆ ಹೋಗೋಣ. ನಮ್ಮ ಅನಗ ಕೂಡ ತಯಾರಾಗಿ ನಿಂತಿದ್ದಾಳೆ. ನಮ್ಮ ನಾಲ್ಕು ಚಕ್ರದ ಗಾಡಿಯನ್ನ ಹೊರಗಡೆ ನಿಲ್ಸಿದೀವಿ. ವಾಹನ ಹ್ಮ್ ಹೋಗೋಣ. ಇವಾಗ ಎಲ್ಲ ತಯಾರು ಮಾಡ್ಕೊಂಡಿದ್ದೀನಿ. ಹಣ್ಣನ್ನೆಲ್ಲ ಕತ್ತರಿಸಿ ಒಂದು ಡಬ್ಬಿಯಲ್ಲಿ ತುಂಬಿಟ್ಕೊಂಡಿದ್ದೀನಿ. ಎಲ್ಲಾದರೂ ನಾನು ಆಂಗ್ಲ ಪದವನ್ನ ಬಳಸಿದರೆ ನೀವು ಹುಡುಕಿ ನಿಮ್ಮ ಅಭಿಪ್ರಾಯ ಬರೆಯುವ ಡಬ್ಬಿಯಲ್ಲಿ ಬರೆದು ತಿಳಿಸಿ. ಇವಾಗ ಹೊರಡ್ತಾ ಇದ್ದೀವಿ. ಹಾಗೆ ನಮ್ಮನ್ನು ಕರೆದೊಯ್ಯುವ ವಿದ್ಯುತ್ ಚಾಲಿತ ಯಂತ್ರ ಬಂದಾಗಿದೆ. ವಿದ್ಯುತ್ ಇಲ್ಲ. ವಿದ್ಯುತ್ ಅಂದ್ರೆ kannada. ವಿದ್ಯುತ್ ಇಲ್ಲ, ಹಾಗಾಗಿ ಮೆಟ್ಟಿಲಿಳಿದು ಬಂದ್ವಿ. ಇವಾಗ ನಮ್ಮ ವಾಹನದಲ್ಲಿ ಹೊರಡ್ತಾ ಇದ್ದೀವಿ. ನಿನ್ನೆ ರಾತ್ರಿ ಎಲ್ಲ ಜೋರಾಗಿ ಮಳೆ ಬಂದಿದೆ. ಅನಗ ಹೊಸಕೋಟೆ. ನಮ್ಮ ಪ್ರಯಾಣ ಮುಂದುವರಿತಾ ಇದೆ. ಮಧ್ಯದಲ್ಲಿ ಒಂದ್ಸಲ ನಿಲ್ಸ್ಕೊಂಡಿದೀವಿ. ಹಿಂದೆ ಹಸಿರನ್ನ ನೋಡ್ಬೋದು, ಎಷ್ಟೊಂದು ಸುಂದರವಾಗಿದೆ ಅಂತ. ಊರಿಗೆ ಹೋಗೋ ಈ ಒಂದು ಪ್ರಯಾಣವನ್ನ ನಾನು ತುಂಬಾನೇ ಖುಷಿ ಪಡ್ತೀನಿ.
ದಾರಿ ಖರ್ಚಿಗೆ ಅಂತ ಏನಾದರೂ ತಿಂಡಿ ತಿನಿಸು ಬೇಕೇ ಬೇಕು, ಇಲ್ಲಾಂದರೆ ಮಗಳು ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ಅಷ್ಟೊಂದು ಸಮಯ ಕಳಿಬೇಕಲ್ಲ, ಹಾಗಾಗಿ ಹೊರಟ ತಕ್ಷಣವೇ ಸ್ವಲ್ಪ ಹೊತ್ತಿಗೆ ನನಗೇನಾದರೂ ತಿನ್ನಕ್ಕೆ ಬೇಕು ಅಂತ ಕೇಳ್ತಾ ಇರ್ತಾಳೆ. ಹಾಗಾಗಿ ಏನಾದರೂ ಸ್ವಲ್ಪ ತಿಂಡಿನ ನಾನು ಒಂದು ಡಬ್ಬಿಯಲ್ಲಿ ಹಾಕ್ಕೊಂಡು ಹೋಗ್ತೀನಿ. ಖರ್ಜೂರದ ಸಿಹಿ ತಿನಿಸು ತುಂಬ ಚೆನ್ನಾಗಿತ್ತು.
ಆಕಾಶಕ್ಕೆ
ಇವತ್ತು ಮಳೆಯ ವಾತಾವರಣ ಇದೆ, ಮೋಡ ಆಗಿದೆ. ಊರ್ ಕಡೆ ಎಲ್ಲ ಮಳೆ ಬರ್ತಾ ಇರ್ಬೋದು ಹೆಚ್ಚಾಗಿ.
ಹಾಗೆ ಮುಂದೆ ಬರ್ತಾ ನಾವಿವಾಗ ನಂಜುಂಡೇಶ್ವರ ಉಪಹಾರ ಗೃಹಕ್ಕೆ ಬಂದ್ವಿ. ಇಲ್ಲಿ ತಿಂಡಿ ತಿನ್ನಬೇಕು. ಬೆಳಗ್ಗಿನ ತಿಂಡಿ ಸಾಮಾನ್ಯವಾಗಿ ಊರಿಗೆ ಹೋಗುವಾಗ ಇಲ್ಲೇ ಆಗುತ್ತೆ ನಮ್ಮದು. ನನ್ನ ನೆಚ್ಚಿನ ತಿಂಡಿ ಶೀರಾ ಮತ್ತು ಉಪ್ಪಿಟ್ಟು ತುಂಬಾ ರುಚಿಯಾಗಿರುತ್ತೆ ಅಲ್ಲಿ, ಹಾಗಾಗಿ ಅದನ್ನೇ ನಾನು ತಗೊಳ್ತೀನಿ. ಇವರು ಇಡ್ಲಿ ತಗೊಂಡಿದ್ರು. ಹಾಗೆ ಬೈಟು ಕಾಫಿ ಕುಡಿತಾ ನಾವು ಬೆಳಗ್ಗಿನ ತಿಂಡಿಯನ್ನು ತಿಂದ್ವಿ. ಅಷ್ಟು ಚೆನ್ನಾಗಿರುತ್ತೆ ಬೆಳಗ್ಗೆ. ಇದಕ್ಕೋಸ್ಕರ ನಾನು ಕಾಯ್ತಾ ಇರ್ತೀನಿ ಊರಿಗೆ ಹೋಗುವಾಗ ಇದನ್ನು ತಿನ್ನಬೇಕು ಅಂತ, ಅಷ್ಟು ಇಷ್ಟ ನನಗೆ.
ಅನಗ ಆಟ ಆಡ್ಬೇಕು ಅಂದ್ಲು, ಹಾಗಾಗಿ ಇಲ್ಲಿ ಬಂದ್ವಿ. ಪ್ರತಿ ಸಲ ಬಂದಾಗ ಒಂದ್ಸಲ ಇಲ್ಲಿ ಆಟ ಆಡ್ಕೊಂಡು ಹೋಗೋದೇ ಅವಳ್ದು. ಕುತ್ಕತ್ತಿ ಅಲ್ಲಿ ತಡ್ನ ಹತ್ತಿ ಕೂರಿಸ್ತೆ. ಅನಗ ಊರಿಗೆ ಹೋಗುವಾಗ ಇಲ್ಲಿ ತಿಂಡಿ ತಿನ್ನಕ್ ಬಂದಾಗ ನಾನು ಆಟ ಆಡ್ಲೇಬೇಕು ಅಮ್ಮ, ಆ, ನನಗೆ ಸಾಧಾರಣಂತ ಬಟ್ಟೆ ಹಾಕು, ಹೊಸ ಬಟ್ಟೆ ಹಾಕ್ಬೇಡ, ನೀನ್ ಆಮೇಲೆ ಜಾರು ಬಂಡಿ ಆಡಿದ್ರೆ ಹೊಸ ಬಟ್ಟೆ ಅಲ್ವಾ ಹಾಳಾಗ್ಬಿಡತ್ತೆ ಅಂತ ಹೇಳ್ತೀಯಾ ಆ ಹೇಳಿ ಮೊದ್ಲೇ ನನಗೆ ಹೇಳಿದಾಳೆ. ಇವಾಗೂ ಹಂಗೆ ಆಗಿದೆ, ಕೆಸರಿರುತ್ತೆ, ಒದ್ದೆ ಇರುತ್ತೆ. ಆ ಅದಕ್ಕೆಂತ ಪಾಯಿ ಇದ್ದಲ್ಲಿ ನಮ್ಮ ಪ್ರಯಾಣ ಮುಂದುವರಿತಾ ಇದೆ. ಹಾಗೆ ಆಗ್ಲೇ ಇವ್ರ ಹತ್ರ ಹೇಳ್ತಾ ಇದ್ದೆ, ನಾವ್ ಹಿಂಗ್ ಊರಿಗೆ ಹೋಗುವಾಗ ಯಾರಾದ್ರೂ ಹೀಗೆ ಕರೆ ಮಾಡಿದ್ರೆ ಕೇಳೋದೇನು, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ಹೀಗೆ ಹೋಗ್ತಿರುವಾಗ ಎಲ್ಲಿದ್ದೀವಿ ಅಂತ ನಮ್ಗೆ ಹೆಂಗ್ ಗೊತ್ತು, ಅಲ್ಲೆಲ್ಲಾದ್ರೂ ಏನಾದ್ರೂ ಕಾಣಿಸುತ್ತಾ ಬರ್ದಿರೋದು ಅಂತ ನೋಡ್ಕೊಂಡು ಯಾರಾದ್ರೂ ಕರೆ ಮಾಡ್ತಾ ಇದಾರೆ ಅಂದ್ರೆ ಪಟ್ ಅಂತ ಕೇಳೋದ್ ನಾನು, ಎಲ್ಲಿದ್ದೀವಿ ನಾವು ಮೊದ್ಲು ಹೇಳಿ ಹೇಳಿ. ಯಾಕಂದ್ರೆ ಫೋನ್ ಎತ್ತು ಫೋನ್ ಅಲ್ಲ ಜಂಗಮವಾಣಿ ಎತ್ತಿದ ತಕ್ಷಣ ಕೇಳೋದು ಎಲ್ಲಿದ್ದೀರಾ ಹೇಳಿ. ಹಂಗಾಗಿ ಮೊದ್ಲೇ ನಾವು ಯೋಚನೆ ಮಾಡೋದು. ಮಳೆ ಬರಕ್ ಶುರು ಆಯ್ತು, ಬಿಸಿಲು ಇದೆ, ಮಳೆನೂ ಬರ್ತಾ ಇದೆ. ಒಂಥರ ಇವತ್ತಿನ ಬೆಳಗಿಂದ ವಾತಾವರಣ ತುಂಬಾ ಚೆನ್ನಾಗಿದೆ. ನಾನು ಊರಿಗೆ ಹೋಗುವಾಗ ಅದ್ ಏನ್ ಖುಷಿನೋ ಏನೋ ನಂಗೆ ಆತರ.
ಹ್ಮ್ ಪ್ರಯಾಣ ತುಂಬಾನೇ ಇಷ್ಟ ಹೋಗುವಾಗ. ಅದ್ರಲ್ಲಿ ಇವಾಗ ಮಳೆ ಬೇರೆ ಬರ್ತಾ ಇದೆ. ಬೆಳಗ್ಗೆ ಎಂಟು ಗಂಟೆಗೆ ತಿಂಡಿ ತಿಂದ್ವಿ. ಮನೆಯಿಂದ ಹೊರಡುವಾಗ ನಮ್ಮ ನಕ್ಷೆಯಲ್ಲಿ ಮೊದಲು ಹಾಕೋದು ಬೆಳಗ್ಗೆ ತಿಂಡಿ ಜಾಗ, ತಿಂಡಿ ತಿನ್ನೋ ಜಾಗ ಯಾವುದು ಅಂತ. ಅಲ್ಲಿಗೆ ಹೋಗಿ ರೀಚ್ ಆದ್ಮೇಲೆ, ಅಯ್ಯೋ ಅಲ್ಲಿಗೆ ಹೋಗಿ ತಲುಪಿದ್ಮೇಲೆ ಅಲ್ಲಿಂದ ಆ ಮತ್ತೆ ದಾವಣಗೆರೆ ಬೆಣ್ಣೆ ದೋಸೆ ನಕ್ಷೆಯಲ್ಲಿ ಮತ್ತೆ ಹಾಕೋದು ಅದು. ಆ ನಂತರ ಮನೆಗೆ ಹೋಗುವ ದಾರಿ. ನನಗೆ ಎಷ್ಟೊತ್ತಿಗೆ ಬೆಣ್ಣೆ ದೋಸೆ ತಿನ್ನೋದು ಅಂತ ಕೇಳ್ತಾ ಇದ್ದಾಳೆ. ನಾವು ಊರಿಗೆ ಹೋಗುವಾಗ ಬರೀ ತಿನ್ನೋದು, ಪ್ರಯಾಣ ಮುಂದುವರ್ಸೋದು, ಇದೇ ಒಂಥರ ಖುಷಿ ಅಲ್ಲ ಮಗ?
ಅಲ್ಲ ಜುಗ್ ಜುಗ್
ಬೆಳಗ್ಗೆ ಚೌ ಚೌ, ಮಧ್ಯಾಹ್ನ ಬೆಣ್ಣೆ ದೋಸೆ.
ಹಂಗ.
ಅನಗ ಮಾವಿನ ಹಣ್ಣು ತಿಂತಾ ಇದ್ದಾಳೆ. ನಾನು ಬೆಳಗ್ಗೆ ಬರುವಾಗ ಮಾವಿನ ಹಣ್ಣು ಆ ತಗೊಂಬಂದಿದ್ದೆ. ಊಟಕ್ಕೆ ಇಲ್ಲಿ ಶಿವ ಅನ್ನ ಕೇಂದ್ರ ಅಂತೆ, ನಿಜ ಗೊತ್ತಿಲ್ಲ, ಉಪಹಾರನ ಏನು ಗೊತ್ತಿಲ್ಲ, ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ.
ಅಮ್ಮ ಜ್ಯೂಸ್.
ನೋಡಿ ಹೇಗೆ ಕನ್ನಡದಲ್ಲೇ ಮಾತಾಡ್ಬೇಕು ಅಂದ್ರೆ ಕೆಲವೊಂದು ಪದಗಳ ಆ ಗೊತ್ತೇ ಆಗೋದಿಲ್ಲ.
ಶಿವ ಹೋಟೆಲ್. ಶಿವ.
ಸಮಯ ಇವಾಗ ಹನ್ನೆರಡು ಗಂಟೆ. ಎಷ್ಟು ಬೇಗನೆ ನಾವು ಊಟಕ್ಕೆ ಬಂದಿದ್ದೀವಿ. ಮತ್ತೆ ಮುಂದೆ ಎಲ್ಲಿ ಒಂದು ಕಾಮತ್ ಏನೋ ಒಂದು ಇದಿದೆ ಅಷ್ಟೇ ಬಿಟ್ರೆ ಮತ್ತೆ ನಮ್ಗೆ ಊಟಕ್ಕೆ ಬೇರೆ ಆಪ್ಷನ್ ಆಪ್ಷನ್ನು ಎಷ್ಟು ನಾನು ಎಷ್ಟು ಯೋಚನೆ ಮಾಡಿ ಮಾತಾಡಿದ್ರು ಎಲ್ಲಾದ್ರೂ ಒಂದೊಂದು ಇದು ಆಗೇ ಬಿಡುತ್ತೆ. ಎಷ್ಟೊಂದು ನಾವು ಅದಕ್ಕೆ ಹೊಂದ್ಕೊಂಡ್ಬಿಟ್ಟಿದ್ದೀವಿ ಆಂಗ್ಲ ಭಾಷೆಗೆ ಅನ್ನೋದು ಆ, ಗೊತ್ತಾಗುತ್ತೆ.
ಅಮ್ಮ ಹುಂಪ.
ಅನಗ ಕೈಗೆಲ್ಲ ಅಂಟು ಬಡೀತು, ಮ್ಯಾಣ ಇತ್ತದಕ್ಕೆ, ಮ್ಯಾಣ ಮ್ಯಾಣ ಇರ್ತದಕ್ಕೆ.
ಬಾಯ್ ಬಾಯ್. ದಾವಣಗೆರೆಯಿಂದ ಬಂಕಾಪುರ ಮಧ್ಯೆ ಯಾವ್ದಾದ್ರು ಹೋಟೆಲ್ ಇದ್ದರೆ ಇಲ್ಲಿ.
ಹಾ, ದಾವಣಗೆರೆಯಿಂದ ಬಂಕಾಪುರ ಮಧ್ಯದ ಊಟ ಮಾಡೋಕ್ಕೆ ಜಾಗ ಇದ್ರೆ ದಯವಿಟ್ಟು ತಿಳಿಸಿ, ನಮಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಒಂದು ದೋಸೆ ತಿನ್ಕೊಂಡು ಹೋಗ್ತೀವಿ. ಹ್ಮ್ ಹೋಗು. ಇಟ್ಕೊಂಡೆ ಮಗ, ಸರಿ ಮಾಡಿ ಇಟ್ಕೊ. ಅನಗ ನೋಡ್ತಾ ಇದ್ದಾಳೆ ಏನೇನಿದೆ ಹೇಳಿ.
ಎಂತ ತಗೊಳುದು ಮಗ? ಇದ್ರೆ ತಕೊಂಬುದಾ?
ಹಾ
ಆದ್ರೆ ತಕೊಂಬುದಲ್ಲ, ತಿಂಬಲೆ ಅಂತ ದೊಡ್ಡ ತಕೊಂಬುದು.
ಸರಿ, ಓಕೆ.
ಹ್ಮ್ ಎಂತ ತಕೊಂಬುದು? ಬೆಣ್ಣೆ ದೋಸೆ ಹೆಂಗೌತು? ಬೆಣ್ಣೆ ದೋಸೆ
ಆಗ ಬೆಣ್ಣೆ ದೋಸೆ ಬೆಣ್ಣೆ ದೋಸೆ ಅಂತ ಹೇಳ್ತಾ ಇದ್ಲು, ಆಮೇಲೆ ತಿಂದೇ ಇಲ್ಲ, ನಾನೇ ತಿಂದಿದ್ದಾಯಿತು. ಹಾಗೆ ಜೋಳದ ರೊಟ್ಟಿ ಮತ್ತು ಒಂದು ಎಲ್ಲ ತರಕಾರಿ ಹಾಕಿರುವಂತಹ ಒಂದು ಬಾಜಿ ತೊಗೊಂಡಿದ್ವಿ, ಅದು ತುಂಬ ಚೆನ್ನಾಗಿತ್ತು. ನಾನು ಜೋಳದ ರೊಟ್ಟಿ ಇಲ್ಲಿ ಸಾಮಾನ್ಯವಾಗಿ ಸಿಗುತ್ತೆ ಅಂದರೆ ಹಿಂಗೆ ದಿನದಲ್ಲಿ ಸಿಗೋದಿಲ್ಲ, ಶನಿವಾರ ಭಾನುವಾರ ಮಾತ್ರ ಸ್ವಲ್ಪ ಬೇಗ ಮಾಡ್ತಾರಂತೆ. ನಾವು ಹನ್ನೆರಡು ಗಂಟೆ ಸಮಯಕ್ಕೆ ಹೋದರೆ ಅಲ್ಲಿ ರೊಟ್ಟಿ ತಯಾರಾಗಿರೋದಿಲ್ಲ. ಆ ದಿನ ನಾವು ಹೋಗಿದ್ದು ಶನಿವಾರ ದಿನ ಆಗಿದ್ದರಿಂದ ಆಗಿತ್ತು. ಜೋಳದ ರೊಟ್ಟಿ ಎಷ್ಟೊಂದು ತೆಳುವಾಗಿ ತಟ್ಟಿರ್ತಾರೆ, ನಾನು ಯಾವಾಗಪ್ಪ ಇಷ್ಟು ಚೆನ್ನಾಗಿ ಮಾಡೋದು ಕಲಿಯೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಅಷ್ಟು ಚೆನ್ನಾಗಿ ಮೃದುವಾಗಿ ಇರುತ್ತೆ. ನನಗೆ ಇಲ್ಲಿ ಹೋದಾಗ ರೊಟ್ಟಿ, ಜೋಳದ ರೊಟ್ಟಿ ಬೇಕೇ ಬೇಕು ಅಂತ ಅನಿಸುತ್ತೆ. ಎಷ್ಟು ಮೃದುವಾಗಿದೆ, ಎಷ್ಟು ತೆಳ್ಳಗಿದೆ, ಹೇಗೆ ಮಾಡ್ತಾರಪ್ಪ ಅಂತ ಅನಿಸುತ್ತೆ. ನಾನು ಒಂದಲ್ಲ ಒಂದಿನ ಕಲಿತೇ ಕಲ್ತೀನಿ ಅಂತ ಅಂದ್ಕೊಂಡು ತಿಂತಾ ಇದ್ದೀನಿ.
ಅಮ್ಮ
ಅನ್ನಗಂಗೆ ಐಸ್ ಕ್ರೀಮ್ ಕೊಟ್ಬಿಟ್ರು. ಐಸ್ ಕ್ರೀಮ್ ಹೇಳಿ ಅಂತ ಹೇಳ್ತು, ನಂಗಂತೂ ಗೊತ್ತಿಲ್ಲ. ಮಳೆ ಬತ್ತ ಅನ್ಸು.
ಇದಕ್ಕೇನಂತಾರಂತ ಅಭಿಪ್ರಾಯ ತಿಳಿಸಿ.
ಎಂತದು?
ಐಸ್ ಕ್ರೀಮಿಗೆ ತಂಪು ತಿಂಡಿ.
ಹ್ಮ್ ಇವಾಗ ಅನಗ ಈ ತಂಪು ತಿಂಡಿಯನ್ನ ತಿಂತಾ ಇದ್ದಾಳೆ. ಇದಕ್ಕೆ ಕನ್ನಡದಲ್ಲಿ ಸರಿಯಾದ ಪದ ಯಾವುದು ಅಂತ ನೀವು ನಮ್ಮ ಅಭಿಪ್ರಾಯ ಡಬ್ಬಿಯಲ್ಲಿ ಬರೆದು ತಿಳಿಸಿ. ನಿಜವಾಗ್ಲೂ ನನ್ಗೆ ಅದಕ್ಕೆ ಏನ್ ಹೇಳ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇದನ್ನ ಉಚಿತವಾಗಿ ಅವಳಿಗೆ ಕೊಟ್ಟಿದ್ದಾರೆ. ಊಟ ಆದ್ಮೇಲೆ ನನ್ಗೆ ಇದು ಬೇಕು, ಈ ತಂಪಾದ ತಿಂಡಿ ಬೇಕು ಅಂತ ಹೇಳಕ್ ಶುರು ಮಾಡಿದ್ಲು. ಆ ನಂತರ ಅವರು ಆ ಬಂದಾಗಿಂದನೂ ಹೋದಾಗಿಂದನೂ ಇವಳ ಜೊತೆ ಏನೋ ಒಂಥರ ಮಾತಾಡ್ತಾ ಇದ್ರು ಅಲ್ಲಿ ಸರ್ವ್ ಮಾಡೋರು ಮತ್ತೆ ಆ ಮ್ಯಾನೇಜರ್ ಎಲ್ಲ. ಮ್ಯಾನೇಜರ್ ಓ ನನ್ನ ದೇವರೇ, ಇಷ್ಟು ಕಷ್ಟ ಅಂತ ನನಗೆ ಗೊತ್ತಿರ್ಲಿಲ್ಲ ದೇವರೇ. ಬೆಳಗ್ಗೆ ತುಂಬಾ ಜೋರಾಗಿ ಈ ಪಂಥವನ್ನು ತೆಗೆದುಕೊಂಡೆ. ಕಟ ಕಟ ಕನ್ನಡದಲ್ಲಿ ಪೂರ್ತಿಯಾಗಿ ಮಾತನಾಡೋದು ಅಷ್ಟೊಂದು ಸುಲಭದ ಕೆಲಸ ಅಲ್ವೇ ಅಲ್ಲ. ಕಟ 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 ಕಟ.
ಕಟ
kannada ಮಣ್ಣಲ್ಲಿ ಹುಟ್ಟಿ kannada ಮಾಧ್ಯಮದಲ್ಲಿ ಕಲಿತು ಕನ್ನಡವನ್ನ ಅರೆದು ಕುಡಿದ ನನಗೆ ಇಷ್ಟು ಕಷ್ಟವೇ?
ಹ್ಮ್
ಸಾಧ್ಯವೇ ಇಲ್ಲ.
ಎರಡು ಗಂಟೆ ಹೋಗ್ಬೋದು.
ಪ್ರಯತ್ನಿಸುವೆ, ಒಂದಲ್ಲ ಒಂದು ದಿನ ಜಯಿಸುವೆ.
ಹಾಗೆ ನಾವು ಉಚಿತವಾಗಿ ಬೇಡ, ಅದಕ್ಕೆ ದುಡ್ಡು ಹಾಕಿ ಪಾವತಿಯಲ್ಲಿ ಹಾಕಿ ಅಂತಲೇ ಹೇಳಿದ್ವಿ. ಅವ್ರ ಮಗು ಅಲ್ವಾ, ಒಂದು ಸ್ವಲ್ಪ ಕೊಟ್ಟಿದ್ದೀವಿ, ಇರಲಿ ಪ್ರೀತಿಯಿಂದ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಆಮೇಲೆ ನನಗೇನು ಹೇಳಬೇಕು ಅಂತ ಗೊತ್ತಾಗಿಲ್ಲ, ಧನ್ಯವಾದ ಹೇಳಿ ಬಂದೆ.
ತಡಸಿಂದ ಕಲ್ಗಟ್ಟಿಗೆ ಹೋಗೋ ರಸ್ತೆಯ ಕಾಮಗಾರಿ ನಡೀತಾ ಇದೆ. ಕಲ್ಲೆಲ್ಲ ಹಾಕಿಟ್ಟಿದ್ದಾರೆ, ಆ ಕಡೆ ಈ ಕಡೆ ಮಣ್ಣು ತೆಗ್ದಿಟ್ಟಿದ್ದಾರೆ. ಒಂದ್ ಸ್ವಲ್ಪ ರಸ್ತೆ ಕಾಮಗಾರಿ ಆಗಿದೆ, ಚೆನ್ನಾಗಾಗಿದೆ. ಇಲ್ಲಿ ಮುಂದೆ ಬರ್ತಿದ್ದಂಗೆ ಈ ತರ ನಿಧಾನಕ್ಕೆ ಹೋಗ್ಬೇಕು. ಕಲ್ಗಟ್ಟಿಗೆಯಲ್ಲಿದ್ದೀವಿ ಇವಾಗ. ಹಲೋ, ಹಾ, ಯಲ್ಲಾಪುರಕ್ಕೆ ಬಂದ್ಬಿಟ್ಟಿದ್ದೆ.
ಬಿಸಿ ಬಿಸಿ ಕಡುವಾಟ, ಬಿಸಿ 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 ಕಡುವಾಟ. ಮತ್ತೆ ಬರ್ತಿದ್ದಾರೆ ಕೊಡಕ್ಕೆ.
ಯಲ್ಲಾಪುರಕ್ಕೆ ಬಂದೆ ಹೇಳಿ, ಯಲ್ಲಾಪುರಕ್ಕೆ ಬಂದ್ಬಿಟ್ಟದೆ, ಬಿಸಿ ಬಿಸಿ ಕಡು ರೆಡಿ ಇದ್ದಾಳಿ.
ಅವ
ಅಂತೂ ನಾವು ಅಮ್ಮನ ಮನೆ ಹತ್ರ ಹತ್ರ ಬಂದ್ವಿ. ಆ ಊರಿಗೆ ಹೋಗೋದು ಎಷ್ಟ್ ದಿನ ತಾಯಿ ಮನೆಗೆ ಹೋಗೋದು ಅಂತ ಕೇಳ್ತಾ ಇದ್ಲು. ಅಂತೂ ಆಯಿ ಮನೆಗೆ ಹೋಗೋ ದಿನ ಬಂತು. ಆಯಿ ಮನೆ ಹತ್ರ ಹತ್ರನೇ ಬಂದ್ಬಿಟ್ವಿ. ಮತ್ತು ಆಯಿ ಮನೆ ಬಂತು. ಆಯಿ ಬಂತ. ಯಾರ್ ಬಂದ?
ಇಲ್ಲ.
ಹೌದಲ್ಲ ಕರ್ಕತೆ. ಹ್ಮ್ ಅಚ್ಯುತ ಬಿಟಿಯೇ ಅಡೆ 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 ಶಿವಣ್ಣ ನಡುವೆ ಇದೆ ಹೆಂಗು ಬಂತದು
ಎಲ್ಲಿ ಬಂತದು?
ಚೆನ್ನ
ಆಯಿ ಮನೆಗೆ.
ಹ್ಮ್ ಸುಸ್ತಾತ. ಹ್ಮ್ ಕತ್ಕೊಂಡತ್ತೆ. ಯಾಕೆಯಾ?
ಶೆಕೆ. ಅಮ್ಮನ ಮನೆಗೆ ಬಂದು ತಲುಪಿದ್ವಿ. ಸಮಯ ನಾಲ್ಕು ಗಂಟೆ. ಆ ಭರ್ಜರಿ ಸೆಕೆ ಅಂತ ಅನಿಸ್ತಾ ಇದೆ. ಇಲ್ಲಿ ಬಂದು ತಲುಪಿದ ತಕ್ಷಣ ಒಂಥರ ಕುಚ್ಚು ಅಂತ ಮಾಡ್ತಿದ್ದಾವ.
ಅಲ್ಲಿ ಕುತ್ಕತ್ಯಾ
ಹೇಳು.
ನಾವು ಹೋಗೋ ಅಷ್ಟೊತ್ತಿಗೆ ಅಮ್ಮ ಬಿಸಿ ಬಿಸಿಯಾಗಿ ಹಲಸಿನ ಹಣ್ಣಿನ ಕಡುಬು ಮಾಡಿಟ್ಟಿದ್ರು. ಅದು ಬಾಳೆ ಎಲೆಯಲ್ಲಿ ಬಿಸಿ ಬಿಸಿಯಾದ ಕಡುಬು ಜೊತೆಗೆ ತುಪ್ಪ ಹಾಗೆ ಕಾಯಿ ಹಾಲು ಎಷ್ಟೊಂದು ಚೆನ್ನಾಗಿರುತ್ತೆ. ಆಹಾ, ಇವಾಗ ಕೂಡ ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ. ಅದು ಬಿಸಿ ಬಿಸಿಯಾಗಿದ್ದಾಗ ಮಾತ್ರ ಅದರ ರುಚಿ, ಆಮೇಲೆ ಅಷ್ಟೊಂದು ಚೆನ್ನಾಗಿ ಅನ್ಸೋದಿಲ್ಲ. ಮೊಮ್ಮಗಳು ಕಡುಬು ಮಾಡು ಕಡುಬು ಮಾಡು ಅಂತ ಹೇಳ್ತಾ ಇದ್ಲು ಅಂತ ಆಯಿ ಮಾಡಿದ್ದಾರೆ. ಹಾಗಂತ ಅವಳೇನು ಜಾಸ್ತಿ ತಿನ್ನೋದಿಲ್ಲ, ಬರೀ ಹೇಳೋದಷ್ಟೇ. ಇಲ್ಲಿದ್ದಾಗ ಕಡುಬು ಏನೋ ತುಂಬ ರುಚಿಯಾಗಿರುತ್ತೆ ಅಂತ ಅವಳಿಗೆ ಅನಿಸುತ್ತೆ. ಅಲ್ಲಿ ಹೋದ್ಮೇಲೆ ಅದನ್ನು ಒಂದು ಸ್ವಲ್ಪ ತಿಂತಾಳೆ, ಆಮೇಲೆ ಸಾಕು ಅಂತ ಹೇಳ್ತಾಳೆ.
ಅಮ್ಮನ ಮನೆಗೆ ಬಂದು ಅಮ್ಮ ಮಾಡಿರೋ ಬಿಸಿ ಬಿಸಿ ಕಡುಬು ತಿಂದು ಅನಗ ಮತ್ತೆ ಅಚ್ಯುತವರು ಇಲ್ಲಿ ಮಣ್ಣಾಟ ಆಡ್ತಾ ಇದ್ದಾರೆ. ಇನ್ನೇನು ಸಂಜೆ ಮಳೆ ಬರುವ ವಾತಾವರಣ.
ಅಚ್ಯುತಂಗ್ ಸುಸ್ತಾತನು. ಇಲ್ಲಿ ಊಟ ಮಾಡ್ಕೊಂಡು.
ಬೆಳಗ್ಗೆನೆ ನಾನು ಒಂದು ವಿಷಯ ಹೇಳಿದ್ದೆ, ಇವತ್ತು ನಾನು ಕನ್ನಡದಲ್ಲೇ ಮಾತನಾಡಬೇಕು ಈ ಒಂದು ಚಿತ್ರೀಕರಣ ಮಾಡುವ ಸಂದರ್ಭದಲ್ಲಿ ಅಂತ, ಇವತ್ತಿನ ಸಂಚಿಕೆಯಲ್ಲಿ ಅಂತ. ತುಂಬ ಪ್ರಯತ್ನ ಪಟ್ಟೆ, ಆದರೆ ತುಂಬ ಆಂಗ್ಲ ಪದಗಳ ಬಳಕೆ ಆಗ್ತಾ ಇತ್ತು. ನನಗೆ ನಾನು ಆ ಪದಗಳನ್ನು ಬಳಸ್ತಾ ಇದ್ದೀನಿ ಅನ್ನೋ ಅರಿವು ಕೂಡ ಇರ್ತಾ ಇರಲಿಲ್ಲ. ಯಾಕಂದರೆ ಅಷ್ಟು ನಮಗೆ ಅದು ರೂಢಿಗತವಾಗ್ಬಿಟ್ಟಿದೆ. ಎಷ್ಟೋ ಪದಗಳು ನಮಗೆ ಅದು kannada ಪದ ಅಂತಲೇ ಅನಿಸಿ ಬಿಟ್ಟಿರುತ್ತೆ. ಹಾಗಾಗಿ ನಾವು ಆಂಗ್ಲ ಭಾಷೆಯನ್ನು ಮಾತನಾಡುವಾಗ ಎಲ್ಲವನ್ನೂ ಕೂಡ ಆಂಗ್ಲ ಪದಗಳನ್ನೇ ಬಳಸ್ತೀವಿ, ಎಲ್ಲೂ ಕೂಡ ಬೇರೆ ಭಾಷೆಯ ಪದಗಳನ್ನು ಬಳಸೋದಿಲ್ಲ. ಆದರೆ kannada ಮಾತನಾಡುವಾಗ ನಾವು ಆಂಗ್ಲ ಪದವನ್ನು ತುಂಬ ಬಳಸ್ತೀವಿ. ಹಾಗೆ ಬೇರೆ ಬೇರೆ ಭಾಷೆಯ ಕೆಲವೊಂದು ಪದಗಳು ಕೂಡ ನಾವು ಬಳಸ್ತೀವಿ. ಹಾಗಾಗಿ kannada ಮಾತನಾಡುವಾಗ ಪರಿಶುದ್ಧ ಕನ್ನಡವನ್ನು ಮಾತನಾಡಲಿಕ್ಕೆ ನಾವು ಪ್ರಯತ್ನ ಮಾಡೋಣ ಅಂತ ನಾನು ಒಂದು ನನ್ನ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದೀನಿ. ನೀವು ಕೂಡ ಪ್ರಯತ್ನ ಪಟ್ಟು ನೋಡಿ, ಒಂದು ತಾಸುಗಳ ಕಾಲ ಅಥವಾ ಒಂದು ದಿನಗಳ ಕಾಲ ನಾನು ಪೂರ್ತಿ ಪರಿಶುದ್ಧವಾದ ಕನ್ನಡವನ್ನು ಮಾತನಾಡ್ತೀನಿ ಅಂತ. ಆಗ ಎಷ್ಟೊಂದು ನಾವು ಬೇರೆ ಭಾಷೆಗಳ ಪದಗಳನ್ನು ಬಳಸ್ತೀವಿ ದಿನನಿತ್ಯದ ಜೀವನದಲ್ಲಿ ಅಂತ ನಮಗೆ ಅರಿವಾಗುತ್ತೆ. ಸಾಕಷ್ಟು ಪ್ರಯತ್ನ ಪಟ್ಟೆ, ಅಲ್ಲಲ್ಲಿ ಅಲ್ಲಲ್ಲಿ ನನಗೆ ಆಂಗ್ಲ ಪದಗಳೇ ಬರ್ತಾಯಿತ್ತು. ಆದರೂ ಇದೊಂದು ಹೊಸ ಥರದ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಅಮ್ಮನ ಮನೆಗೆ ಬರುವ ಪ್ರಯಾಣದ ಜೊತೆಗೆ ಇದು ಒಂದು ಹೊಸ ಪ್ರಯತ್ನ. ಇವತ್ತಿನ ಒಂದು ಸಂಚಿಕೆ ನಿಮ್ಮೆಲ್ರಿಗೂ ಇಷ್ಟ ಆಗಿರಬಹುದು ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆದರೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಈ ಒಂದು ಸಂಚಿಕೆಯನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.